ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ನಾಳಿನ ಸಂಚಿಕೆ, ಗುರುವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಕರಿಮಣಿ ಶಾಸ್ತ್ರಕ್ಕೆ ದುಡ್ಡು ಬೇಕು ಅಂತ ತಾಯಿ ಕಾಲ್ ಮಾಡ್ತಾಳೆ. ಆಗ ರೋಹಿಣಿ ಅಮ್ಮ ಹೇಳ್ತಾರೆ, ನನ್ನ ಹತ್ರ ಅಷ್ಟೊಂದೆಲ್ಲ ದುಡ್ಡಿಲ್ಲ, ಆದರೆ ಒಂದು ಚಿನ್ನದ ಸರ ಇತ್ತು, ಅದನ್ನು ಅಡ ಇಟ್ಟು ದುಡ್ಡು ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಸರಿ ಅಂತ ರೋಹಿಣಿ ಒಪ್ಕೊಳ್ತಾಳೆ. ಹಣನ ತಗೊಂಡು ಪಾರ್ಲರ್ಗೆ ಬರ್ತಾಳೆ ರೋಹಿಣಿ ಅಮ್ಮ. ಆಗ ರೋಹಿಣಿ ಅಲ್ಲೇ ಇರುವ ಕೆಲಸದವ್ರ ಹತ್ರ, ಒಳಗಡೆ ಯಾರು ಬಂದರೂ ಬಿಡಬೇಡಿ, ನಾನು ಅಮ್ಮನ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅದೇ ಸಮಯಕ್ಕೆ ಪಾರ್ಲರ್ಗೆ ಶಾಂತಿ ಬರ್ತಾಳೆ. ಆಗ ರೋಹಿಣಿ ಹತ್ರ ಕೆಲಸದವ್ರು ಹೋಗಿ, ನಿಮ್ಮ ಅತ್ತೆ ಪಾರ್ಲರ್ಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಈ ಕಡೆ ಕೆಲಸದವರೊಬ್ಬರು ಶಾಂತಿ ಹತ್ರ ಹೇಳ್ತಾರೆ, ನೋಡಿ ನಮ್ಮ ಮೇಡಮ್ ಪರ್ಮಿಷನ್ ಇಲ್ಲದೆ ಒಳಗಡೆ ಬರಬಾರ್ದು ಅಂತ ಹೇಳ್ತಾರೆ. ಆಗ ಈ ಮೇಡಮ್ ಆಫೀಸೇ ನಂದು, ಅವಳದ್ದೇನು ಪರ್ಮಿಷನು ಅಂತ ಶಾಂತಿ ಒಳಗಡೆ ಬರ್ತಾಳೆ. ಆಗ ಶಾಂತಿ ಪಾರ್ಲರ್ ಇರೋ ಬೋರ್ಡ್ ನೋಡಿ, ಶೇ, ನನ್ನ ಹೆಸರನ್ನು ತೆಗೆದುಬಿಟ್ರು, ನನ್ನ ಹೆಸರನ್ನು ತೆಗೆದಿರೋದೇ ಒಂದೇ ಅಲ್ಲ, ಇಲ್ಲಿ ನನಗಿರೋ ಮರ್ಯಾದೆನೋ ಹೋಯಿತು ಅಂತ ಅಂದ್ಕೊಳ್ತಾಳೆ. ಈ ಕಡೆ ರೋಹಿಣಿ ಹತ್ರ ಸ್ಟಾಪ್ ಬಂದ್ಕೊಂಡು ನಿಮ್ಮ ಅತ್ತೆ ಬಂದಿದ್ದಾರೆ ಅಂತ ಹೇಳಿದಾಗ ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ನೋಡು 2 ನಿಮಿಷ ಅವ್ರನ್ನ ಹೊರಗಡೆನೇ ನಿಲ್ಲಿಸು, ಒಳಗಡೆ ಬಿಡಬೇಡ ಅಂತ ಸ್ಟಾಫ್ಗೆ ಹೇಳಿ ಕಳಿಸ್ತಾಳೆ. ಆಗ ರೋಹಿಣಿ ಅಮ್ಮನ ಹತ್ರ, ನಾನಿವತ್ತು ಸಿಕ್ಕಾಕೊಂಡೆ ಅಮ್ಮ ಅಂತ ತುಂಬ ಟೆನ್ಷನ್ನಲ್ಲಿ ಇರ್ತಾಳೆ. ಆಗ ಪ್ರಮೀಳಾ ಹೇಳ್ತಾಳೆ, ಅವ್ರು ಯಾಕೆ ಇಲ್ಲಿಗೆ ಬಂದರು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನನಗೆ ಯಾಕೆ ಗೊತ್ತಮ್ಮ, ಅದಕ್ಕೆ ಹೇಳಿದ್ದು ನಿನಗೆ ಪೂಜನ್ ಮನೆಯಲ್ಲಿರು, ಇಲ್ಲಿ ಬರಬೇಡ ಅಂತ ಹೇಳಿದ್ದು ಅಂತ ರೋಹಿಣಿ ಸಿಟ್ಟು ಮಾಡ್ಕೊಳ್ತಾಳೆ. ಆಗ ಪ್ರಮೀಳಾ ಹೇಳ್ತಾಳೆ, ಅದೆಲ್ಲ ಬಿಡಮ್ಮ, ಇಲ್ಲಿ ಹಿಂದಿಂದ ಬಾಗಿಲು ಯಾವ್ದಾರು ಇದೆಯಾ ಅಂತ ತೋರಿಸು ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದೆ, ಹ್ಞೂ ಇದೆ, ಗೋಡೆ ಒಡ್ಕೊಂಡು ಹೋಗ್ಬಿಡು, ನೀನು ಬೇರೆ ನನಗೆ ಟೆನ್ಷನ್ ಮಾಡ್ತಿದ್ದೀಯಾ, ಸುಮ್ಮನೆ ಇರಮ್ಮ ಅಂತ ರೋಹಿಣಿ ಸಿಟ್ಟು ಮಾಡ್ಕೊಳ್ತಾಳೆ. ಈಗ ಹೇಗೆ ಅವರನ್ನು ಸಂಭಾಳಿಸೋದು ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊಳ್ತಾಳೆ. ಆಗ ಪ್ರಮೀಳಾ ಹೇಳ್ತಾಳೆ, ಹಾಗಾದರೆ ಒಂದು ಕೆಲಸ ಮಾಡು, ಆಚೆ ಹೋಗಿ ಅವರನ್ನು ಮಾತಾಡಿಸಿ ಆಚೆಯಿಂದನೇ ಹೊರಗಡೆ ಕಳಿಸ್ಬಿಡು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅವರು ಹಾಗೆಲ್ಲ ಹೋಗೋರಲ್ಲ, ಪಾರ್ಲರ್ ಹೆಸರು ಚೇಂಜ್ ಮಾಡಿರೋದಕ್ಕೆ ಅವ್ರ ಹತ್ರ ಏನೇನೋ ಅನ್ಸ್ಕೊಂಡು ಬಿಟ್ಟಿದ್ದೀನಿ, ಇನ್ನು ನಿನ್ನನ್ನು ನೋಡಿದರೆ ನಿನ್ನ ಬಗ್ಗೆ ಏನಾದರೂ ಗೊತ್ತಾದರೆ ಇವತ್ತು ನನ್ನ ಕತೆ ಅಷ್ಟೇ, ಇಲ್ಲಿ ಬೇರೆ ಕತ್ರಿ ಚಾಕು ಎಲ್ಲ ಇದೆ, ಅದನ್ನೇ ತಗೊಂಡು ನನಗೆ ಚುಚ್ಚಿಬಿಡ್ತಾರೆ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಶಾಂತಿ ರೋಹಿಣಿಗಾಗಿ ಕಾಯ್ತಾ ಇರ್ತಾಳೆ. ಇನ್ನು ಎಷ್ಟೊತ್ತಮ್ಮ ಕಾಯೋದು, ನಾನು ಬಂದಿದ್ದೀನಿ ಅಂತ ಹೇಳ್ದ್ಯಾ ಇಲ್ವಾ, ಇರು ನಾನೇ ಹೋಗಿ ನೋಡ್ತೀನಿ ಅಂತ ಹೋಗ್ತಾರೆ. ಆಗ ಸ್ಟಾಫ್, ಬೇಡ ಮೇಡಮ್, ಅವ್ರು ಯಾರನ್ನೂ ಬಿಡಬಾರ್ದು ಅಂತ ಹೇಳಿದ್ದಾರೆ ಅಂತ ಬೆನ್ನಿಂದನೇ ಹೇಳ್ಕೊಂಡು ಬರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನೀನು ಆ ಕಡೆ ಹೋಗು, ನಾನು ನನ್ನ ರೋಹಿಣಿನ ಮಾತಾಡ್ಸಿ ಬರ್ತೀನಿ ಅಂತ ಸ್ಟಾಫ್ನ ತಳ್ಳಿಬಿಡ್ತಾಳೆ ಶಾಂತಿ. ಈ ಕಡೆ ಶಾಂತಿ ರೋಹಿಣಿ ಇರೋ ಕಡೆ ಬರ್ತಾಳೆ. ಆಗ ರೋಹಿಣಿ ಪ್ರಮೀಳಗೆ ಮುಖಪೂರ್ತಿ ಪ್ಯಾಕ್ ಹಾಕಿಸಿ ಗುರ್ತೇ ಸಿಗದಿರೋ ಹಾಗೆ ಕುರ್ಚಿ ಮೇಲೆ ಕುಳಿಸಿರ್ತಾಳೆ. ಶಾಂತಿನ ನೋಡಿ ರೋಹಿಣಿ, ಬನ್ನಿ ಅತ್ತೆ ನೀವ, ನಾನು ಬೇರೆ ಯಾರು ಅಂತ ಅಲ್ಲಿ ಕೂತ್ಕೊಳ್ಳೋಕೆ ಹೇಳಿದೆ, ನೀವು ಅಂತ ಗೊತ್ತೇ ಆಗಲಿಲ್ಲ ಅಂತ ರೋಹಿಣಿ ಡ್ರಾಮಾ ಮಾಡ್ತಾಳೆ.
ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಮ್ಮ ಅಂತ ಕೇಳ್ತಾಳೆ ರೋಹಿಣಿ. ಆಗ ಶಾಂತಿ ಹೇಳ್ತಾಳೆ, ಫಂಕ್ಷನ್ ಇತ್ತಲ್ಲಮ್ಮ, ಓಡಾಡಿ ಮೈಕೈ ಎಲ್ಲ ನೋವು, ಅದಕ್ಕೆ ಮಸಾಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಶಾಂತಿಗೆ ಡೌಟ್ ಬರಬಾರ್ದು ಅಂತ ಪ್ರಮೀಳನ ಹತ್ರ 10 ನಿಮಿಷ ಇಲ್ಲೇ ಕೂತ್ಕೊಂಡಿರಿ ಮೇಡಮ್, ಪ್ಯಾಕ್ ಹಾಕ್ಕೊಂಡು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಅಂತ ಹೇಳಿ ಶಾಂತಿ ಜೊತೆ ಬರ್ತಾಳೆ. ಶಾಂತಿ ರೋಹಿಣಿ ಹತ್ರ ಹೇಳ್ತಾಳೆ, ನಾನು ಮತ್ತು ಮನೋಜ ಹೋಗಿ ಎಲ್ಲ ಬಟ್ಟೆಗಳನ್ನು ತಗೊಂಡು ಬಂದಾಯಿತು, ನಿಮ್ಮ ಮಾವನಿಗೆ 2000 ರೂಪಾಯಿದು ಕಾಸ್ಟ್ಲಿ ಶರ್ಟ್ ಕೂಡ ತಗೊಂಡು ಬಂದ್ವಿ, ನಿಮ್ಮಪ್ಪ ಮಲೇಷ್ಯಾದಿಂದ ಹೊರಟರು ತಾನೆ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹ್ಞೂ ಅತ್ತೆ, ನಾಳೆ ಬೆಳಿಗ್ಗೆನೇ ಫ್ಲೈಟು, ಬೇಗ ಬಂದು ಇಲ್ಲಿ ರೀಚ್ ಆಗ್ತಾರೆ ಅಂತ ಹೇಳ್ತಾಳೆ. ಮತ್ತು ತಾಳಿ ಚೈನ್ ತಗೊಳ್ಳೋದಕ್ಕೆ ದುಡ್ಡು ಸಹ ಕಳಿಸಿದ್ದಾರೆ, ಈಗ ತಾನೇ ವಿಡ್ರಾ ಮಾಡ್ಕೊಂಡು ಬಂದೆ ಅಂತ ಶಾಂತಿಗೆ ರೋಹಿಣಿ ಅಮ್ಮ ತಂದಿರೋ ದುಡ್ಡನ್ನು ಅಪ್ಪ ಕೊಡಿಸಿದ್ದು ಅಂತ ಸುಳ್ಳು ಹೇಳ್ತಾಳೆ. ಆಗ ಶಾಂತಿಗೆ ತುಂಬಾ ಖುಷಿಯಾಗತ್ತೆ. ನೋಡ್ದೇನಮ್ಮ, ಅವ್ರು ಬರೋದಕ್ಕಿಂತ ಮುಂಚೆನೇ ನಿನಗೆ ದುಡ್ಡು ಕಳಿಸಿದ್ದಾರೆ, ನಿನ್ನ ಅಪ್ಪನಿಗೆ ನಿನ್ನ ಮೇಲೆ ಎಷ್ಟೊಂದು ಪ್ರೀತಿ ನೋಡು, ನೀನೇ ಅವರನ್ನು ಅರ್ಥ ಮಾಡ್ಕೊಳ್ತಿಲ್ಲ. ಹೌದು, ನಿನ್ನ ಅಪ್ಪನ ಜೊತೆ ಬೇರೆ ಯಾರಾದರೂ ಬರ್ತಾ ಇದ್ದಾರಾ ಅಂತ ಕೇಳ್ತಾಳೆ ಶಾಂತಿ. ಆಗ ರೋಹಿಣಿ ಬೇರೆ ಯಾರು ಬರ್ತಾರೆ ಅತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದೇ ನಿಮ್ಮ ಅಪ್ಪನ ಹೊಸದಾಗಿ ಯಾರೋ ಮದುವೆ ಆಗಿದ್ದಾರೆ ಅಂತ ಹೇಳ್ತಿದ್ಯಲ್ಲ, ಆ ಹುಡುಗಿ ಬರ್ತಾಳ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಅಪ್ಪ ಮಾತ್ರ ಬರೋದು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಒಳ್ಳೆಯದೇ ಆಯಿತು, ಆ ಹುಡುಗಿನೂ ಕರ್ಕೊಂಡು ಬಂದಿದ್ರೆ ನೋಡೋರೆಲ್ಲ ಏನು ಅಂದ್ಕೊಳ್ತಿದ್ರೋ ಏನೋ, ಅಪ್ಪ ಒಳ್ಳೆ ಕೆಲಸನೇ ಮಾಡಿದ್ರು ಅಂತ ಶಾಂತಿ ಹೇಳ್ತಾಳೆ. ಪಾಪ ನಿಮ್ಮ ಅಮ್ಮ ಇದ್ದಿದ್ರೆ ನಿಮ್ಮ ಅಪ್ಪನ ಜೊತೆ ಬರ್ತಾಯಿದ್ರು, ಪಾಪ ಅವರಿಗೆ ನಿಮ್ಮ ಅಪ್ಪನ ದುಡ್ಡು ತಿನ್ನೋ ಯೋಗ್ಯನೇ ಇಲ್ಲ, ಅರ್ಧ ವಯಸ್ಸಿಗೆ ಹೋಗ್ಬಿಟ್ರು ಅಂತ ಹೇಳ್ತಾಳೆ ಶಾಂತಿ. ಅದನ್ನೆಲ್ಲ ಕೇಳಿಸ್ಕೊಳ್ತಿದ್ದ ಪ್ರಮೀಳಗೆ ತುಂಬಾ ಬೇಸರ ಆಗುತ್ತೆ. ಹೀಗೆ ಮಾತಾಡ್ತಾ ಪ್ರಮೀಳಾ ಹತ್ರ ಶಾಂತಿ ಬಂದು ರೋಹಿಣಿ ಕಸ್ಟಮರ್ ಅಂದ್ಕೊಂಡು, ನಾಳೆ ನಮ್ಮ ರೋಹಿಣಿದು ಕರಿಮಣಿ ಶಾಸ್ತ್ರ, ಇವರಪ್ಪ ಮಲೇಷ್ಯಾದಿಂದ ಬರ್ತಾ ಇದ್ದಾರೆ, ಇವರಪ್ಪ ಮಲೇಷ್ಯಾದಲ್ಲಿ ದೊಡ್ಡ ಸಾಹುಕಾರರು, ಆದರೆ ಪಾಪ ಇವಳಿಗೆ ಅಮ್ಮ ಇಲ್ಲ, ಕಾಯಿಲೆ ಬಂದು ಸತ್ತೋದ್ರಂತೆ. ಅದಕ್ಕೆ ರೋಹಿಣಿ ಆಗಾಗ ಅಮ್ಮನ ನೆನಪು ಮಾಡಿಕೊಂಡು ತುಂಬಾ ಬೇಸರ ಪಡ್ತಾಳೆ. ಅದಕ್ಕೆ ಅವಳಿಗೆ ಅಮ್ಮನ ನೆನಪು ಬರಬಾರ್ದು ಅಂತ ನಾನೇ ತಾಯಿ ಪ್ರೀತಿ ಕೊಡ್ತಿದ್ದೀನಿ ಅಂತ ಶಾಂತಿ ಪ್ರಮೀಳಾ ಹತ್ರ ಹೇಳ್ತಾಳೆ. ಅದನ್ನು ಕೇಳಿ ಪ್ರಮೀಳಾಗೆ ತುಂಬಾ ಬೇಸರ ಆಗತ್ತೆ. ಒಳ್ಳೇದಮ್ಮ, ನಿಮ್ಮಂಥ ಒಳ್ಳೆ ಅತ್ತೆ ಸಿಗಿರೋದು ಈ ರೋಹಿಣಿ ಅದೃಷ್ಟ ಅಂತ ಹೇಳ್ತಾರೆ. ಆದರೆ ಪಾಪ ಅವ್ರ ಅಮ್ಮನಿಗೆ ಇದೆಲ್ಲ ಮಾಡೋ ಅದೃಷ್ಟ ಇಲ್ಲ ಅಂತ ಪ್ರಮೀಳಾ ಅಳ್ತಾರೆ. ಆಗ ಶಾಂತಿ, ನೋಡು ನಿಮ್ಮ ಕಸ್ಟಮರ್ ಕಣ್ಣಲ್ಲಿ ನೀರು ಬರ್ತಾ ಇದೆ, ಯಾಕೆ ಅಳ್ತಾ ಇದ್ದೀರಾ ಅಂತ ಪ್ರಮೀಳನ ಹತ್ರ ಹೋಗೋದಕ್ಕೆ ಹೋಗ್ತಾರೆ. ಆಗ ರೋಹಿಣಿ ಅತ್ತೆ ಅತ್ತೆ ಅಂತ ತಡೆದು, ಅದು ಅಳು ಅಲ್ಲ, ಅವ್ರ ಕಣ್ಣಲ್ಲಿ ಸೌತೆಕಾಯಿ ಇಟ್ಟಿದ್ದೀನಿ, ಅದೇ ಕೆಳಗೆ ನೀರಾಗಿ ಬರ್ತಿದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಓ ಹಾಗ ಅಂತ ಹೇಳಿ, ನೋಡು ನನಗೂ ಇದೇ ಥರ ಫೇಸ್ ಪ್ಯಾಕ್ ಎಲ್ಲ ಹಾಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ಅತ್ತೆ ಇಲ್ಲಿ ಬೇಡ, ನಾನು ಮನೆಗೆ ಬಂದು ನಿಮಗೆ ಫೇಸ್ ಪ್ಯಾಕ್ ಹಾಕ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಅದು ಒಳ್ಳೆಯದೇ ಆಯಿತು, ನಾನು ಹಾಗಾದರೆ ಮನೆಗೆ ಹೋಗ್ತೀನಿ ಅಂತ ಖುಷಿಯಿಂದ ಮನೆಗೆ ಹೊರಡ್ತಾರೆ.
ಅತ್ತೆ ಮನೆಗೆ ಹೋದ್ಮೇಲೆ ಪ್ರಮೀಳಾ ಹತ್ರ ರೋಹಿಣಿ ಬಂದು, ಅಮ್ಮ ಅತ್ತೆ ಹೇಳೋದಕ್ಕೆಲ್ಲ ಬೇಸರ ಮಾಡ್ಕೊಳ್ಬೇಡ ಅಂತ ಹೇಳ್ತಾಳೆ. ಆಗ ಪ್ರಮೀಳಾ ಹೇಳ್ತಾಳೆ, ಇರಲಿ ಬಿಡಮ್ಮ, ನಾನು ಯಾಕೆ ಬೇಸರ ಮಾಡ್ಕೊಳ್ಬೇಕು, ನಾನು ಇದನ್ನೆಲ್ಲ ತೊಳ್ಕೊಂಡು ಮನೆಗೆ ಹೋಗ್ತೀನಿ ಅಂತ ಪ್ರಮೀಳಾ ಹೇಳ್ತಾರೆ. ಇನ್ನೊಂದು ಕಡೆ ಹೂವಂಗಡಲ್ಲಿ ಕುಸುಮ ಮತ್ತು ಕನಕ ಇರ್ತಾರೆ. ಅಲ್ಲಿಗೆ ಮಂಜ ಬಂದು ಬಡ್ಡಿ ಕಟ್ಟೋದಕ್ಕೆ ದುಡ್ಡು ಬೇಕು ಅಂತ ಹೇಳಿದ್ಯಲ್ಲ ತಗೋ ಅಂತ ಅಮ್ಮನಿಗೆ ಕೊಡ್ತಾಳೆ. ಆಗ ಕುಸುಮ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಆಗ ಮಂಜ ಹೇಳ್ತಾನೆ, ಇವತ್ತು ನನಗೆ ಸಂಬಳ ಆಯಿತು, ಅದರಿಂದ ದುಡ್ಡು ಬಂತು ಅಂತ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ಆ ಕಾಗೆ ಸುಬ್ಬನ ಹತ್ರ ಕೆಲ್ಸಕ್ಕೆ ಹೋಗ್ತಿದ್ಯಲ್ಲ, ಅವನು ಕೊಟ್ಟಿರೋ ದುಡ್ಡ ಇದು ಅಂತ ಕೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ನ್ಯಾಯವಾಗಿ ದುಡಿಯೋದು ಯಾರ ಹತ್ರ ಹೋದರೆ ಏನು ಅಂತ ಹೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ನೋಡು ಎಷ್ಟು ಸಲ ಅವನ ಜೊತೆ ಕೆಲ್ಸಕ್ಕೆ ಹೋಗಬೇಡ ಅಂದರೂ ಕೇಳೋದೇ ಇಲ್ಲ ಅಲ್ವಾ ನೀನು ಅಂತ ಹೇಳ್ತಾರೆ. ಆಗ ಮಂಜ ಹೇಳ್ತಾನೆ, ಪದೇ ಪದೇ ಅದನ್ನೇ ಹೇಳಬೇಡ ಅಮ್ಮ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನಾ ಬಂದು, ಮಂಜ ಕೈ ಹೇಗಿದೆ ಈಗ, ಕೈ ನೋವು ಕಮ್ಮಿ ಆಯ್ತಾ ಅಂತ ಕೇಳ್ತಾಳೆ. ಆಗ ಮಂಜ ಈಗ ಪರವಾಗಿಲ್ಲ ಅಕ್ಕ ಅಂತ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ಏನಕ್ಕ ನಿನ್ನ ಅಂಗಡಿ ಬಿಟ್ಟು ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಇಲ್ಲೇ ಒಂದು ಹಾರ ಡೆಲಿವರಿ ಕೊಡೋದಿತ್ತು ಅಂತ ಹೇಳ್ತಾಳೆ. ಆಗ ಕುಸುಮ ಅಳಿಯಂದ್ರು ಬರಲಿಲ್ವೇನೆ ಅಂತ ಕೇಳ್ತಾರೆ. ಆಗ ಮಂಜ ಹೇಳ್ತಾನೆ, ಅವನು ಯಾಕೆ ಇಲ್ಲಿಗೆ ಬರಬೇಕು ಅಂತ ಹೇಳ್ತಾನೆ. ಆಗ ಕುಸುಮ ಯಾಕೋ ಹೀಗೆ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ಅವರೇ ತಾನೇ ಅಕ್ಕನ್ನ ನಾವು ನೋಡೋದಕ್ಕೆ ಹೋಗಬಾರ್ದು ಅಂತ ಹೇಳಿದ್ದು ಅಂತಾನೆ. ಆಗ ಕನಕ ಹೇಳ್ತಾಳೆ, ಅವ್ರು ಹೇಳಿರೋದು ನಮ್ಮನ್ನು ನೋಡೋಕ್ಕಲ್ಲ, ನಿನ್ನನ್ನು ನೋಡೋಕೆ ಹೋಗಬಾರ್ದು ಅಂತ ಹೇಳಿದ್ದು ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಏ ಮಂಜ ಇದನ್ನೆಲ್ಲ ಬಿಟ್ಟುಬಿಡು, ಏನೋ ಒಂದು ಆಗೋಯ್ತು, ಇನ್ನೂ ನೀನು ಕೋಪದಲ್ಲೇ ಇದ್ದರೆ ಏನೂ ಪ್ರಯೋಜನ ಇಲ್ಲ ಅಂತ ಕುಸುಮ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅದಕ್ಕೆ ಅಮ್ಮ ನಾನು ಅವ್ರ ಹತ್ರ ಈ ವಿಷಯನ ಮಾತಾಡೋದು ಬಿಟ್ಬಿಟ್ಟಿದ್ದೀನಿ. ಈಗ ಅವರಿಗೆ ಕೋಪ ಕಮ್ಮಿಯಾಗಿ ಅವರು ನನ್ನ ಜೊತೆ ತುಂಬ ಚೆನ್ನಾಗಿದ್ದಾರೆ. ಪಾಪ ನಮ್ಮ ಅವರು ಈ ಕಾಗೆ ಸುಬ್ಬ ಮಾಡಿರೋ ಕೆಲಸದಿಂದ ಅವ್ರ ಕಾರನ್ನು ಮಾರಿಬಿಟ್ರು ಅಂತ ಹೇಳ್ತಾಳೆ ಮೀನಾ. ಆಗ ಮಂಜ ಹೇಳ್ತಾನೆ, ಸುಬ್ಬ ಏನು ಕಾರ್ ಮಾರೋದಕ್ಕೆ ಹೇಳಿಲ್ಲ ಅಲ್ವಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದು ಅವನು ಕಾರ್ ಮಾರೋದಕ್ಕೆ ಹೇಳಿಲ್ಲ, ನನ್ನ ಗಂಡನ್ನೇ ಕಾಲಿಗೆ ಬಿದ್ದು ಕ್ಷಮೆ ಕೇಳೋದಕ್ಕೆ ಹೇಳಿದ್ದಾನಂತೆ, ಅದಕ್ಕೆ ಅವನಿಗೆ ಹೋಗಿ ಸರಿಯಾಗಿ ಉಗಿದ್ಬಿಟ್ಟು ಬಂದಿದ್ದೀನಿ, ಹೇಳಿಲ್ವಾ ನಿನಗೆ ಅವನು ಅಂತ ಕೇಳ್ತಾಳೆ ಮೀನಾ. ಆಗ ಮಂಜ, ಹೌದು ಹೇಳ್ದ, ನೀನು ಯಾಕಕ್ಕ ಅವನಿಗೆ ಬೈಯೋದಿಕ್ಕೆ ಹೋಗಿದ್ದೆ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಬೈದು ಅಷ್ಟಕ್ಕೆ ಮುಗಿಸಿ ಬಂದಿದ್ದೀನಿ, ಅದಕ್ಕೆ ಸಂತೋಷ ಪಡು, ಇನ್ಮೇಲೆ ನನ್ನ ಗಂಡನ ತಂಟೆಗೆ ಏನಾದರೂ ಅವನು ಬಂದರೆ ಅವನು ಚೆನ್ನಾಗಿ ತಿಂತಾನೆ ಅಂತ ಅವನಿಗೆ ಹೇಳಿಬಿಡು ಅಂತ ಮಂಜನ ಹತ್ರ ಮೀನಾ ಹೇಳ್ತಾಳೆ. ಅವನ ಜೊತೆ ಕೆಲ್ಸಕ್ಕೆ ಹೋಗಬೇಡ ಅಂದರೂ ನೀನು ಕೇಳ್ತಾ ಇಲ್ಲ, ನಿನ್ನನ್ನು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾನೋ ಅವನು ಅಂತ ಹೇಳ್ತಾಳೆ ಮೀನಾ. ಆಗ ಮಂಜ ಹೇಳ್ತಾನೆ, ಮತ್ತೆ ಅದೇ ವಿಷಯನ ಹೇಳ್ತಿದ್ಯಾ, ನನಗೆ ಬುದ್ಧಿ ಹೇಳು ಅಂತ ನಿನ್ನ ಗಂಡ ಹೇಳಿ ಕಳಿಸಿದ್ನಾ ಅಂತ ಕೇಳ್ತಾನೆ ಮಂಜ. ಆಗ ಮೀನಾ ಹೇಳ್ತಾಳೆ, ಹ್ಞೂ ಕಣೋ, ಅವರಿಗೆ ಬೇರೆ ಕೆಲಸ ಇಲ್ಲ ನೋಡು ಅಂತಾಳೆ. ಆಗ ಕುಸುಮ ಹೇಳ್ತಾಳೆ, ಅದೆಲ್ಲ ಬಿಡು ಮೀನಾ, ನಿಮ್ಮ ಮನೇಲಿ ಏನೋ ಫಂಕ್ಷನ್ ಇದೆಯಂತ ಹೇಳಿದ್ಯಲ್ಲ, ಏನದು ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೌದಮ್ಮ, ಶ್ರುತಿಗೂ ಮತ್ತು ರೋಹಿಣಿಗೂ ಕರಿಮಣಿ ಶಾಸ್ತ್ರ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಕುಸುಮ ನಿಮ್ಮನೇಲೇ ಮಾಡ್ತಿದ್ದಾರಾ ಅಂತ ಕೇಳ್ತಾಳೆ. ಆಗ ಮೀನಾ, ಇಲ್ಲಮ್ಮ, ಚೌಟ್ರಿಲಿ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ.
ಅದಕ್ಕೆ ಅಮ್ಮ ಇವ್ರು ಬರಬಾರ್ದು ಅಂತ ನಮ್ಮ ಅತ್ತೆ ಹೇಳಿದ್ರು, ಅದಕ್ಕೆ ನಾನು ಅತ್ತೆಗೆ ಬೈದಿದ್ದೀನಿ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅದೇನಮ್ಮ ಮಗನ್ನೇ ಮದುವೆಗೆ ಬರಬಾರ್ದು ಅಂತ ಹೇಳ್ತಿದ್ದಾರಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೌದು ಇವ್ರು ಬಂದರೆ ಏನೋ ಜಗಳ ಆಗತ್ತೆ ಅಂತ ಹೇಳಿದರು ಅಂತ ಹೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ಸರಿಯಾಗೇ ತಾನೇ ಹೇಳಿದರು, ನಿನ್ನ ಗಂಡ ಎಲ್ಲೇ ಹೋದರೂ ಜಗಳ ತಾನೇ ಮಾಡೋದು, ಅಷ್ಟೇ ಯಾಕೆ ಮೊನ್ನೆ ಅಪ್ಪನ ಕೆಲಸದಲ್ಲೂ ನನಗೆ ಬಂದು ಹೊಡೆದ್ಬಿಟ್ಟು ತಾನೇ ಹೋದ ಅಂತ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ಅದು ನೀನು ಮಾಡ್ಕೊಂಡಿರೋದು, ಇಬ್ರದ್ದು ತಪ್ಪಿದೆ, ಸುಮ್ಮನಿರು ಅಂತ ಹೇಳ್ತಾಳೆ. ಆಗ ಕುಸುಮ, ಅಳಿಯಂದ್ರು ಹೋಗಲ್ವಾ ಹಾಗಾದರೆ ಫಂಕ್ಷನ್ಗೆ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೋಗ್ತಾರಮ್ಮ, ಅವ್ರು ಹೋಗದೇ ಇದ್ದರೆ ನಾನು ಮಾವ ಹೋಗೋದಿಲ್ಲ ಅಂತ ಹೇಳಿದ್ವಿ, ಅದಕ್ಕೆ ಒಪ್ಕೊಂಡ್ರು, ಮಾವ ನಿಮ್ಮನ್ನೆಲ್ಲ ಕರಿತೀನಿ ಅಂತ ಹೇಳಿದರು, ನಾನೇ ಬೇಡ ಅಂತ ಹೇಳಿದೆ ಅಂತ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಯಾಕಕ್ಕ ನಾವು ಬರೋದು ನಿನ್ಗೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಆಗ ಮೀನಾ, ಹಾಗಲ್ಲ ಕನಕ, ನೀವೇನಾದರೂ ಅಲ್ಲಿಗೆ ಬಂದು ಮತ್ತೇನಾದರೂ ಜಗಳ ಆದರೆ ಎಲ್ಲದಕ್ಕೂ ನೀವೇ ಹೊಣೆ ಮಾಡ್ತಾರೆ, ಅದಕ್ಕೆ ಬೇಡ ಅಂತ ಹೇಳಿದೆ ಅಂತ ಹೇಳ್ತಾರೆ. ಆಗ ಮಂಜ ಹೇಳ್ತಾನೆ, ನಾವು ಯಾಕೆ ಬೇಡ ಅಂತ ಹೇಳಿರೋದು ಅಂದರೆ ನಾವು ಬಡವರು ಅಂತ, ಒಂದಲ್ಲ ಒಂದಿನ ನಾನು ದುಡಿದು ತೋರಿಸಿ ದೊಡ್ಡ ಶ್ರೀಮಂತ ಆಗಿ ನಿನ್ನ ಅತ್ತೆಗೆ ತೋರಿಸ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಇವನು ಯಾಕಮ್ಮ ಈಗ ಇತ್ತೀಚೆಗೆ ಬೇರೆ ಬೇರೆ ಥರ ಆಡ್ತಿದ್ದಾನೆ ಅಂತ ಹೇಳ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.